ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ರಾಷ್ಟ್ರೀಯ ವಕೀಲರ ದಿನಾಚರಣೆ ಸಂಭ್ರಮ. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಿಎ ಮಂಜುನಾಥ್ ರವರಿಂದ ಚಾಲನೆ. ರಾಷ್ಟ್ರೀಯ ವಕೀಲರ ದಿನಾಚರಣೆಯನ್ನು ಕೋಲಾರ ವಕೀಲರ ಭವನದಲ್ಲಿ ಜಿಲ್ಲಾ ವಕೀಲರ ಸಂಘದಿಂದ ಏರ್ಪಡಿಸಲಾಗಿತ್ತು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಿಎ ಮಂಜುನಾಥ್ ರವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸದರಿ ಕಾರ್ಯಕ್ರಮದಲ್ಲಿ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜಯಶ್ರೀ, ಪೋಕ್ಸೋ ನ್ಯಾಯಾಧೀಶರಾದ ಪ್ರಸಾದ್, ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ನಟೇಶ್, ರೆಹನಾ ಸುಲ್ತಾನ್, ಲಕ್ಷ್ಮಿ ಹಾಗೂ ಸಿವಿಲ್ ನ್ಯಾಯಾಧೀಶರಾದ ಶ್ರೀನಿವಾಸ್ ಪಾಟೀಲ್, ಚೇತನ್ ಆರಿಕಟ್ಟೆ, ಹರ್ಷತ್, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಎಂ ಮುನೇಗೌಡ, ಕಾರ್ಯದರ್ಶಿ ಎನ್ ಬೈರಾರೆಡ್ಡಿ, ಉಪಾಧ್ಯಕ್ಷರಾದ ರವೀಂದ್ರ ಬಾಬು, ಖಜಾಂಚಿ ನವೀನ್, ಹಿರಿಯ ವಕೀಲರಾದ ಕೆವಿ ಶಂಕರಪ್ಪ, ಬಿಸೇಗೌಡ, ಸಿ ಮಾರ್ಕೊಂಡಪ್ಪ, ಬಿಎಂ ಕೃಷ್ಣಾರೆಡ್ಡಿ, ಟಿ ಅಮರೇಂದ್ರ, ಎಸ್ ಶ್ರೀಧರ್, ಎ ಲಕ್ಷ್ಮೀನಾರಾಯಣ, ಸಿ ರಾಮಕೃಷ್ಣ, ಮಲ್ಲಿಕಾರ್ಜುನ, ರಾಜ್ಕುಮಾರ್, ಲೋಕೇಶ್, ಮಾಗೇರಿ ಎಂಪಿ ನಾರಾಯಣಸ್ವಾಮಿ, ಶ್ರೀನಿವಾಸ್ ಹಾಗೂ ಸಂಘದ ಎಲ್ಲ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರು, ನ್ಯಾಯಾಲಯ ಸಿಬ್ಬಂದಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕಲಾವಿದರಾದ ಶ್ರೀನಾಥ್ ರವರಿಂದ ಸಂಗೀತ ರಸಸಂಜೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ನೃತ್ಯ, ಜಾನಪದ ಗೀತೆಗಳು, ಹಾಸ್ಯ ಚಟುವಟಿಕೆಗಳು ಮುಂತಾದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಒಟ್ಟಾರೆ ವಕೀಲರ ದಿನಾಚರಣೆ ಕಾರ್ಯಕ್ರಮವು ಹಬ್ಬದ ವಾತಾವರಣವನ್ನು ಸೃಷ್ಟಿಸಿತ್ತು. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಹುಟ್ಟಿ ಸಾಯುವ ಹಾಳು ಮನಸ ಮನಸರ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು, ಕೀಳ್ಯಾವುದು ಮೇಲ್ಯಾವುದು, ಕೀಳ್ಯಾವುದು ಮೇಲ್ಯಾವುದು, ಕೀಳ್ಯಾವುದು ಮೇಲ್ಯಾವುದು. ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು, ಉತ್ತಮ ಮಧ್ಯಮ ಅಧಮರೆಲ್ಲರೂ, ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾದರು. ಕುಲದಲ್ಲಿ ಕೀಳ್ಯಾವುದು, ಕುಲದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ
ಸರ್, ಇವತ್ತು ವಕೀಲರ ದಿನಾಚರಣೆ ಪ್ರಯುಕ್ತ ಇವತ್ತು ಏನೇನು ವಿಶೇಷ ನಡೀತು? ಬೆಳಗ್ಗೆಯಿಂದ ಫುಲ್ ಡೇ ಮಾಡಿದ್ರಿ ಕಾರ್ಯಕ್ರಮ, ಎಷ್ಟನೇ ವರ್ಷ?
ಈ ವಕೀಲ ವೃತ್ತಿ ಶ್ರೇಷ್ಠವಾದ ವೃತ್ತಿ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟ ಇರ್ಬೋದು, ಈಗ ಬೇರೆ ದೇಶದ ಉದಾಹರಣೆ ಆಫ್ರಿಕಾದಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರು ವಕೀಲರಾಗಿದ್ದುಕೊಂಡು ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಮಾಡಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅಂತಹ ಮಹಾನ್ ವ್ಯಕ್ತಿಯಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು, ನಮ್ಮ ದೇಶದ ಮೊದಲನೇ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರು ಡಿಸೆಂಬರ್ ತಿಂಗಳ 3ನೇ ತಾರೀಕರಂದು ಜನಿಸಿದರು.
ಬನ್ನಿ ಬನ್ನಿ.
ಅಂತಹ ಮಹಾನ್ ಹೋರಾಟಗಾರರು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವರು, ಭಾರತದ ಮೊದಲ ರಾಷ್ಟ್ರಪತಿಗಳು ಹಾಗೂ ಭಾರತ ರತ್ನ ಪ್ರಶಸ್ತಿ ಪಡೆಸಿದಂತಹ ಮಹಾನ್ ವ್ಯಕ್ತಿಯ ಹೆಸರಿನಲ್ಲಿ ಈ ವಕೀಲರ ದಿನಾಚರಣೆ ನಡೆಸ್ತಾ ಇರೋದು ತುಂಬಾ ಸಂತೋಷದ ವಿಷಯ. ಏಕೆಂದ್ರೆ ನಮ್ಮ ವಕೀಲರ ವೃತ್ತಿ ಒಂದು ನೋಬೆಲ್ ಪ್ರೊಫೆಷನ್ ಅಂತ ಇದನ್ನ ಕರೀತಾರೆ. ಯಾಕಂದ್ರೆ ಸಮಾಜದ ಕುಂದು ಕೊರತೆಗಳನ್ನು, ತುಳಿತಕ್ಕೊಳಗಾದವರ ಮತ್ತು ದೀನದಲಿತರ ಕಷ್ಟ ಸುಖಗಳನ್ನು ಆಲಿಸುವ ಮತ್ತು ಅವರಿಗೆ ನ್ಯಾಯ ದೊರಕಿಸಿಕೊಡುವ ಶಕ್ತಿ ಈ ಜಗತ್ತಿನಲ್ಲಿ ಯಾರಿಗಾದ್ರೂ ಇದೆಯಾ ಅಂದ್ರೆ ಅದು ನಮ್ಮ ವಕೀಲ ಶಕ್ತಿಗೆ ಮಾತ್ರ. ಆದ್ದರಿಂದ ನಾವು ಇತಿಹಾಸದ ಪುಟಗಳಲ್ಲಿ ತೆರೆದು ನೋಡಿದಾಗ ನಮಗೆ ಅರಿವಾಗ್ತದೆ ಈ ವಕೀಲ ವೃತ್ತಿ ಎಷ್ಟು ಶ್ರೇಷ್ಠವಾದ ವೃತ್ತಿ ಎಂದು. ಆ ವೃತ್ತಿ ಧರ್ಮವನ್ನು ಕಾಪಾಡಿಕೊಂಡು ಬರುವ ನಿಟ್ಟಿನಲ್ಲಿ ಈಗ ನಾವು ಈ ವಕೀಲರ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಿದ್ದೇವೆ. ಈ ದಿನಾಚರಣೆ ಆಚರಣೆ ಮಾಡಿದ ಒಂದು ಉದ್ದೇಶವನ್ನು ಏನಂದ್ರೆ ಈ ವಕೀಲರ ಘನತೆ ಗೌರವವನ್ನು ಕಾಪಾಡಿಕೊಂಡು ಹೋಗುವುದು, ಮತ್ತೆ ಆ ವಕೀಲರು ಈ ಸಮಾಜದ ಏಳಿಗೆ ಮತ್ತು ಅಭಿವೃದ್ಧಿಗಾಗಿ ಯಾವ ರೀತಿ ಅವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎನ್ನುವ ಬಗ್ಗೆ ಸಹ ಇದು ಚರ್ಚೆ ಆಯಿತು. ಅದೇ ರೀತಿಯಲ್ಲಿ ಇದು ನಮ್ಮ ಹಬ್ಬ. ನಾವು ವರ್ಷ ಪೂರ್ತಿ ವಕೀಲ ವೃತ್ತಿಯಲ್ಲಿ ದುಡಿದು ಅನೇಕ ಜನರಿಗೆ ನ್ಯಾಯದಾನ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೀವಿ. ಆ ಪ್ರಮುಖ ಪಾತ್ರದ ಜೊತೆಗೆ ನಮ್ಮ ಒಂದು ಹಬ್ಬವನ್ನು ಒಂದು ಯಶಸ್ವಿಯಾಗಿ ಆಚರಿಸಬೇಕು. ಗೌರವಾನ್ವಿತ ರಾಷ್ಟ್ರಪತಿಗಳು, ಮೊದಲ ರಾಷ್ಟ್ರಪತಿಗಳಾದಂಥ ಬಾಬು ರಾಜೇಂದ್ರ ಪ್ರಸಾದ್ ಹಾಗೂ ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತೆ ಭಾರತ ರತ್ನ ಆಗಿರಂತಹ ಅವರ ಹೆಸರಿನಲ್ಲಿ ನಾವು ಈ ಹಬ್ಬವನ್ನು ಆಚರಿಸಿದ್ದೇವೆ. ಈ ಹಬ್ಬದಿಂದ ನಾವು ಒಂದು ಸ್ಫೂರ್ತಿ ಬಂದಿದೆ. ಇನ್ನೂ ಹೆಚ್ಚಿನ ಹಾಗೆ ಇನ್ನು ಈ ಜಗತ್ತಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ನಮ್ಮ ವಕೀಲರು ಅವರ ಒಂದು ಘನತೆ ಗೌರವವನ್ನು ಹೆಚ್ಚಿಸಿಕೊಂಡು ನ್ಯಾಯದಾನ ಪ್ರಕ್ರಿಯೆಯಲ್ಲಿ ತೊಡಗಿ ಈ ದೇಶದ ಇಡೀ ಪ್ರಪಂಚದ ಜನಕ್ಕೆ ನ್ಯಾಯ ಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತೀವಿ ನಾವು. ಈ ಒಂದು ವಿಶೇಷ ಏನಂದ್ರೆ, ಈಗ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮತ್ತೆ ಕೋಲಾರ ಜಿಲ್ಲಾ ನ್ಯಾಯಾಧೀಶರು ಮತ್ತೆ ಎಲ್ಲ ತಾಲೂಕು ನ್ಯಾಯಾಧೀಶರೆಲ್ಲ ಇಲ್ಲಿ ಭಾಗವಹಿಸಿದ್ರು. ಭಾಗವಹಿಸಿ ಅವರು ಸಹ ಈ ಒಂದು ಶ್ರೇಷ್ಠವಾದ ವೃತ್ತಿ ಘನತೆ ಗೌರವವನ್ನು ಕಾಪಾಡಿಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ವಕೀಲರ ಪಾತ್ರ ಸ್ವಾತಂತ್ರ್ಯ ಪೂರ್ವದಲ್ಲೂ ಅಷ್ಟೇ, ಸ್ವಾತಂತ್ರ್ಯ ನಂತರ ಅಷ್ಟೇ ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ ಅಂದ್ಬಿಟ್ಟು ಹೇಳಿದ್ದಾರೆ. ಆ ರೀತಿಯಾಗಿ ಆ ಪಾತ್ರದ ಬಗ್ಗೆ ಮತ್ತೆ ಅರಿವನ್ನು ಮೂಡಿಸಿ ನಂತರ ನಮ್ಮ ವಕೀಲರು ನಾವೇನ್ ಮಾಡಿದ್ರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆಸ್ಕೊಟ್ರಿ. ಈ ಕಥಾ ಕಾಲಕ್ಷೇಪ ನಡೆಸಿದ್ವಿ, ಸಂಗೀತ ಕಾರ್ಯಕ್ರಮ, ಸಂಗೀತ ರಸಸಂಜೆ ಇತ್ತು. ಈ ರೀತಿಯಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿ ಈ ಒಂದು ಹಬ್ಬ ರೀತಿಯಲ್ಲಿ ನಾವು ಆಚಾರ ಮಾಡಿದೀವಿ. ಇಲ್ಲಿ ಹಿರಿಯ ಕಿರಿಯ ಎಲ್ಲ ನನ್ನ ಸಹೋದರಿ ವಕೀಲರ ಮಿತ್ರರು ಈ ಹಬ್ಬವನ್ನು ಯಶಸ್ವಿಯಾಗಿ ಆಚರಿಸಲು ಎಲ್ಲಾ ಕಾರಣಕರ್ತರಾಗಿದ್ದಾರೆ. ಅವರೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಮತ್ತು ಶುಭಾಶಯಗಳನ್ನು ಕೋರುತ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಬರ್ತದೆ, ಬರ್ತದೆ, ಬರ್ತದೆ. ಇರಿ ಸರ್, ಇರಿ ಸರ್, ಇರಿ ಸರ್.
ನಿನ್ನ ಕಂಗಳು ಸಿಂಗವೇ ನಿನ್ನ ಕಾಲುಗಳು. ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ್ನ ವೇಗವು, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾತ್ಮವೇ ದೂರದೆಯ, ಪ್ರಾಣಾತ್ಮವೇ ಮರೆಯಾದೆಯ. ಹಿತ ಹೆಜ್ಜೆ ಇಟ್ಟು ಎನ್ನ ದೀಕ್ಷೆ ಕೊಟ್ಟು ನಡೆಸಿ ಅಶ್ವಮೇಧ, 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 ಅಶ್ವಮೇಧ. ಅಶ್ವಮೇಧ, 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 ಅಶ್ವಮೇಧ.
ಫೋನ್ ಆಗ್ತದಾ? ಫೋನ್ ಕಮ್ತಾಯ್ತ.